ಆತ್ಮೀಯ ಸ್ನೇಹಿತರೆ, ನಮ್ಮ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಇಂದ ಸದಸ್ಯತ್ವ ಅಭಿಯಾನದ ಭಾಗವಾಗಿ ನಾವು ಕರ್ನಾಟಕ ಯಾತ್ರೆ ಬಂದಿದ್ದೀವಿ. ಈ ಕರ್ನಾಟಕ ಯಾತ್ರೆಗೆ ಬಂದಾಗ ಪಾರಂಪರಿಕ ನಗರವಾಗಿರುವಂತ ಈ ಒಂದು ಬಾದಾಮಿಗೆ ಬಂದಾಗ ಇಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದಂತ ಬ ಬನಶಂಕರಿ ದೇವಿ ತಾಯಿಯ ಒಂದು ಜಾತ್ರೆ ಆಗ್ತಾ ಇದೆ. ಹಲವಾರು ಲಕ್ಷಾಂತರ ಆ, ಭಕ್ತಾಭಿಮಾನಿಗಳು ಸೇರಿಕೊಂಡು ವಿಶೇಷವಾದ ರೀತಿಯಲ್ಲಿ ಬಹಳಷ್ಟು ಸಡಗರ ಸಂಭ್ರಮದಿಂದ ಇಡೀ ಊರಿಗೂರೇ ಸೇರಿ ಆಚರಿಸುವಂತ ಬಹುದೊಡ್ಡವಾದಂತ ಈ ಒಂದು ಜಾತ್ರೆಯಲ್ಲಿ ನಮ್ ಜೊತೆಗಿದ್ದಾರೆ ಆ, ಗಗನ ಮೇಡಮ್ ರವರು ಇದ್ದಾರೆ. ನಿಮ್ಗೆಲ್ರಿಗೂ ತಿಳಿದಿರ್ಬೋದು, ನಾಡಿನಿಂದ ನಾಡಿಗೆ, ಊರಿನಿಂದ ಊರಿಗೆ, ರಾಜ್ಯದಿಂದ ರಾಜ್ಯಕ್ಕೆ, ದೇಶ ವಿದೇಶಗಳಲ್ಲಿ ಸಹಸ್ರ ಸಹಸ್ರ ಕನ್ನಡ ಅಭಿಮಾನಿಗಳ ಹೃದಯವನ್ನ ಗೆದ್ದುಕೊಂಡು ಕನ್ನಡದ ಮ- ಮನೆ ಮಗಳಾಗಿರುವಂತ ನಮ್ಮ ಗಗನ ಮೇಡಮ್ ರವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಾವು ಮೀಟ್ ಮಾಡಿದೀವಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಎಷ್ಟು ದಿನಗಳಿಂದ ಇಲ್ಲಿ ಬಂದಿದ್ದೀರಾ ನೀವು?
ನಾನು ಟೂ ಡೇಸ್ ಆಯ್ತು ಬಂದು. ಇದು ಮೊದಲನೇ ಸರಿ ನಾನು ಬಾದಾಮಿ ಜಾತ್ರೆಗೆ ಬರ್ತಾ ಇರೋದು. ನನ್ ಬಂದ್ಬಿಟ್ಟು ಚಿತ್ರದುರ್ಗ. ನಾನು ಉತ್ತರ ಕರ್ನಾಟಕ ಸೈಡ್ ಬಂದೇ ಇರ್ಲಿಲ್ಲ. ಸೊ ನನಗೆ ಗೊತ್ತಿರ್ಲಿಲ್ಲ ಬಾದಾಮಿ ಜಾತ್ರೆ, ಬನಶಂಕರಿ ಜಾಸ್- ಜಾತ್ರೆ ಇಷ್ಟು ದೊಡ್ಡ ಮಟ್ಟಕ್ಕೆ ನಡೆಯುತ್ತೆ ಅಂತ. ನನಗೆ ತುಂಬಾ ಖುಷಿ ಇದೆ ಬಂದಿರೋದು.
ಖುಷಿಯಾಗಿದೆ. ನೀವು ನಟನೆ ಮಾಡ್ತಾ ಇರುವಂತ ಈ ಒಂದು ನಾಟಕದ ಹೆಸರೇನು ಮೇಡಮ್?
ಇದು ಸಂಜೆಗ ಕರಿತಾಳ ಮಂದೆಗೆ ಹೊಡಿತಾಳ ಅಂತ. ನಾನು ಇದ್ರಲ್ಲಿ ನಟನೆ ಮಾಡ್ತಾ ಇಲ್ಲ, ಒಂದು ಅಭಿಮಾನಿಗಳ ಜೊತೆ ಒಂದು ಇಂಟ್ರಾಕ್ಷನ್ಗೋಸ್ಕರ ಬಂದಿರೋದು. ಒಂದು ಜಸ್ಟ್ ಒಂದು ಎಂಟ್ರಿ ಇರುತ್ತೆ ಅಷ್ಟೇ, ಇದ್ರಲ್ಲಿ ನಟನೆ ಮಾಡ್ತಾ ಇಲ್ಲ ನಾನು.
ಸ್ನೇಹಿತರೆ, ಕೇಳಿದ್ರಲ್ಲ, ನಮ್ಮ ಗಗನ ಮೇಡಮ್ ರವರು ಈ ಒಂದು ಬಾದಾಮಿ ಜಾತ್ರೆಗೆ ಬಂದು ಈ ಒಂದು ಅಭಿಮಾನಿಗಳಿಗೋಸ್ಕರ ವಿಶೇಷ ಪಾತ್ರದಲ್ಲಿ ಇವರು ಕೂಡ ಈ ಒಂದು ಇದರಲ್ಲಿ ನಾಟಕದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮೇಡಮ್, ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅದೇ.